ನಾನು ಹಾಕ್ಕೊಂಡಿರುವಂಥ ಕುಚ್ಚು ಡಿಸೈನ್ ನೋಡಿ ಈ ರೀತಿಯಲ್ಲಿ ಕಾಣಿಸ್ತಾ ಇದೆ. ನಾನು ಗ್ರೀನ್ ಕಲರ್ ಕುಚ್ಚನ್ನು ಹಾಕ್ಕೊಂಡಿದ್ದೀನಿ. ಯಾಕೆ ಅಂತ ಹೇಳಿದರೆ ನಾನು ಮರೂನಿಗೆ ಗ್ರೀನ್ ಕಲರ್ ಕಾಂಟ್ರಾಸ್ಟ್ ಮಾಡಿ ಬ್ಲೌಸ್ ಹಾಕ್ತೀನಿ. ಸೊ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅದು. ಕುಚ್ಚು ಯಾವ ಕಲರ್ ಇದೆ ಆ ಕಲರು ಬ್ಲೌಸನ್ನು ವೇರ್ ಮಾಡಿ ಸ್ಟೈಲ್ ಮಾಡ್ಬೋದು. ನೋಡಿ, ತುಂಬ ಸುಲಭ ಇದು. 2ರಿಂದ 3 ಗಂಟೆ ಎಲ್ಲ ಹಾಕೋಬೋದು. 2ರಿಂದ 3 ಗಂಟೆಗೆಲ್ಲ ಇದನ್ನು ಫಿನಿಶ್ ಮಾಡ್ಕೋಬೋದು ಈ ಡಿಸೈನ್ನ.
ಹಾಯ್ ಗಾಯ್ಸ್, ನಮಸ್ತೆ ಎಲ್ಲರಿಗೂ. ಎಲ್ಲರನ್ನೂ ನನ್ನ ಚಾನಲಿಗೆ ಸ್ವಾಗತ ಮಾಡಿಕೊಂಡು ಇವತ್ತು ಹೊಸದಾದ ಒಂದು ಕುಚ್ಚು ಡಿಸೈನನ್ನು ತೋರಿಸ್ತಾ ಇದ್ದೀನಿ. ಎರಡು ಸ್ಟೆಪ್ಪಲ್ಲಿ ಹಾಕಿ ಮುಗಿಸ್ಬೋದು. ರಿಂಗ್ ಬೀಡ್ಸ್ ಹಾಕಿ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಸ್ಯಾರಿ ಬಂದು ಈ ಥರ ಕಲರ್ ಇದೆ, ಬಾರ್ಡರ್ ಇದಿದೆ, ಮೈ ಕಲರ್ ಇದೆ. ನಾನಿಲ್ಲಿ ಕುಚ್ಚು ಹಾಕೊಳ್ಳೋಕ್ಕೆ ಈ ಥರ ರಿಂಗ್ ಬೀಡ್ಸನ್ನು ತೊಗೊಂಡಿದ್ದೀನಿ. ಅದರ ಒಳಗಡೆ ಹಾಕೊಳ್ಳೋಕ್ಕೆ ಈ ಥರ ಒಂದು ಬೀಡ್ಸನ್ನು ತೊಗೊಂಡಿದ್ದೀನಿ. ಈ ಥರ ಹಾಕಿ ಹಾಕೋಬೇಕು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಈ ಥರ ಸಣ್ಣದಾದ ಒಂದು ಬೀಡನ್ನು ತೊಗೊಂಡಿದ್ದೀನಿ. ನಿಮಗೆ ಯಾವ ಬೀಡ್ಸ್ ಇಷ್ಟ ಆಗುತ್ತೆ ನೀವು ಅದನ್ನು ತೊಗೋಬೋದು. ನಾನಿಲ್ಲಿ 5 ಎಳೆ ದಾರನ ಈ ಥರ ಸುತ್ತಿ ಇಟ್ಕೊಂಡಿದ್ದೀನಿ. ನೀವು 6 ಎಳೆ ಕೂಡ ಮಾಡ್ಕೋಬೋದು. ಆಲ್ರೆಡಿ ಒಂದು ಸ್ಟೆಪ್ ಹಾಕ್ಕೊಂಡಿದ್ದೀನಿ ನಾನು, ಅದು ವಿಡಿಯೋ ಸರಿಯಾಗಿ ಬಂದಿರಲಿಲ್ಲ, ಕಟ್ ಆಗಿಬಿಟ್ಟಿದೆ. ಇಲ್ಲಿ 5 ಚೈನ್ ಹಾಕ್ಕೊಂಡು ಲಾಕ್ ಮಾಡಿ ಆದಮೇಲೆ 5 ಚೈನ್, ಆಮೇಲೆ ರಿಂಗ್ ಒಳಗಡೆ ಈ ಸಣ್ಣ ಬೀಡ್ ಹಾಕಿ ಫುಲ್ ಇದೇ ಥರ ಸ್ಟೆಪ್ಪು, 5 ಚೈನ್, ರಿಂಗ್ ಬೀಡು, ಆಮೇಲೆ 5 ಚೈನ್ ಕುಚ್ಚು ಕಟ್ಕೊಳ್ಳೋಕ್ಕೆ, ಆಮೇಲೆ ರಿಂಗ್ ಬೀಡ್, ಈ ಥರನೇ ಹಾಕ್ಕೊಂಡು ಹೋಗಬೇಕು. ಸೆಕೆಂಡ್ ಸ್ಟೆಪ್ಪಲ್ಲಿ ಇಲ್ಲಿ ಲಾಕ್ ಮಾಡಿಕೊಂಡು ಡೈರೆಕ್ಟ್ 5 ಚೈನ್ ಹಾಕ್ಕೊಂಡು ಆಮೇಲೆ ರಿಂಗ್ ಒಳಗಡೆ ಹಾಫ್ ಕ್ರೋಶ ತಗೋಬೇಕು. 5 ಹಾಫ್ ಕ್ರೋಶ ಆದ ಮೇಲೆ ಒಂದು ಯಾವುದಾದ್ರೂ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ, ಸಣ್ಣ ಬೀಡನ್ನು ಹಾಕೋಬೇಕು. ಇದು ತುಂಬ ಚೆನ್ನಾಗಿರುತ್ತೆ. ಈ ಥರ ಮಧ್ಯೆ ಮಧ್ಯೆ ಕುಚ್ಚು ಕಟ್ಕೊಳ್ಳೋದು ಈ ಥರ. ನಾನು ನಿಮಗೆ ಬೇರೆ ಅದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಆಮೇಲಿಂದ ಫುಲ್ ಕುಚ್ಚು ಕಟ್ಟಿದ ಮೇಲೆ ಹೇಗೆ ಕಾಣಿಸುತ್ತೆ ನೋಡೋಣ. 5 ಎಳೆ ದಾರನ ಈ ಥರ ಗಂಟು ಹಾಕ್ಕೊಂಡು ಆಮೇಲೆ ಲಾಕ್ ಮಾಡ್ಕೊಳ್ಳೋಣ. ಅದೆಲ್ಲಿ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳೋಣ. 2 ಸರಿ ಮಾಡ್ಕೊಳ್ಳೋಣ. 5 ಚೈನ್ ಹಾಕ್ಕೊಂಡಾದ ಮೇಲೆ ಅದೆಲ್ಲಿ ಬರುತ್ತೆ ಬಟ್ಟೆಗೆ ಸರಿಯಾಗಿ ನೋಡಿಕೊಂಡು ಲಾಕ್ ಮಾಡ್ಕೊಳ್ಳೋಣ. 2 ಸರಿ ಈ ಥರ ಲಾಕ್ ಮಾಡ್ಕೊಂಡಾದ ಮೇಲೆ ರಿಂಗ್ ಬೀಟ್ ಹಾಕ್ಕೊಂಡು ಈ ಥರ ಹಾಕ್ಕೊಳ್ಳೋಣ. ನೋಡಿ, ಸೂಜಿ ಮೇಲೆ ದಾರ ಎಳ್ಕೊಳ್ಳೋದು, ಈ ಥರ ರಿಂಗ್ ಬೀಡ್ಸನ್ನು ಹಾಕ್ಕೊಂಡು ಇನ್ಸೆಟ್ ಮಾಡ್ಕೊಳ್ಳೋಣ.
ಈ ಥರ ಸಣ್ಣ ಬೀಡನ್ನು ಒಳಗಡೆ ಇನ್ಸರ್ಟ್ ಮಾಡಿಕೊಂಡು ರಿಂಗ್ ಬೀಡ್ ಒಳಗಡೆ ಅದೆಲ್ಲ ಬರುತ್ತೆ ಅಲ್ಲಿ ಲಾಕ್ ಮಾಡ್ಕೊಳ್ಳೋಣ. ಈ ಡಿಸೈನ್ ತುಂಬ ಚೆನ್ನಾಗಿರುತ್ತೆ. ಎರಡು ಸರಿ ಬೇಕಾದರೆ ಲಾಕ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಇದೇ ಥರ 5 ಚೈನ್ ರಿಂಗ್ ಬೀಡು, 5 ಚೈನ್ ರಿಂಗ್ ಬೀಡು ಹಾಕ್ಕೊಂಡು ಹೋಗೋಣ. 5 ಚೈನ್ ಹಾಕೊಂಡಾದ ಮೇಲೆ ಲಾಕ್ ಮಾಡಿಕೊಂಡು ಸೂಜಿ ಮೇಲೆ ದಾರ ಈ ಥರ ಎಳ್ಕೊಂಡು ಮತ್ತು ರಿಂಗ್ ಬೀಡನ್ನು ಹಾಕ್ಕೊಳ್ಳೋಣ. ನೀವು ಯಾವ ಥರದ ಬೀಡಾದರೂ ಯೂಸ್ ಮಾಡ್ಬೋದು. ರಿಂಗ್ ಬೀಡ್ ಒಳಗಡೆ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಹಾಕ್ಕೊಂಡು ಒಮ್ಮೆ ಲಾಕ್ ಮಾಡ್ಕೊಳ್ಳೋಣ. ಲಾಕ್ ಮಾಡ್ಕೊಂಡು ಆದ ಮೇಲೆ ಬಟ್ಟೆಗೆ ಎಲ್ಲಿ ಬರುತ್ತೆ ಅಲ್ಲಿ ಲಾಕ್ ಮಾಡ್ಕೋಬೇಕು. ಎರಡು ಸರಿ ಲಾಕ್ ಮಾಡಿಕೊಂಡ್ರೆ ಸ್ವಲ್ಪ ಜಾಗ ಸಿಗುತ್ತೆ. ನಾನು ಹಾಗಾಗಿ ಎರಡು ಸಲ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಆಲ್ರೆಡಿ ಈ ಡಿಸೈನ್ ತುಂಬ ಸ್ಯಾರಿಗೆ ಹಾಕಿದ್ದೀನಿ ಕೂಡ, ವಿಡಿಯೋ ಮಾಡ್ಕೊಂಡಿರಲಿಲ್ಲ ಆವಾಗ. ಮತ್ತು 5 ಚೈನ್ ಹಾಕೊಳ್ಳೋಣ. 6 ಬೇಕಿದ್ರೆ ಹಾಕೋಬೋದು ಚೈನ್. ಫಸ್ಟಿಗೆ ಸೀರೆಗೆ ಲಾಕ್ ಮಾಡ್ಕೊಂಡು 5 ಚೈನು, ಮತ್ತು ಲಾಕ್ 2 ಸರಿ ಲಾಕ್, ಆಮೇಲೆ ರಿಂಗ್ ಬೀಡು, ಅದರೊಳಗಡೆ ಒಂದು ಸಣ್ಣ ಬೀಡು ಹಾಕ್ಕೊಂಡು ಲಾಕ್, ಮತ್ತು 2 ಸರಿ ಲಾಕ್, ಮತ್ತು 5 ಚೈನು, ಮತ್ತು 2 ಸರಿ ಲಾಕ್, ಮತ್ತು ring bead lock, chain ring bead, ಇದೇ ಥರ ಮಾಡ್ಕೊಂಡು ಹೋಗುವಂಥದ್ದು. ಲಾಕ್ ಮಾಡಿಕೊಂಡು ಒಂದು 2 ಚೈನ್ ಹಾಕ್ಕೊಂಡು ಕಟ್ ಮಾಡ್ಕೊತೀನಿ. ಯಾಕೆ ಅಂತ ಹೇಳಿದರೆ ನಾನು ಸರಿಯಾದ ಬದಿಯಲ್ಲಿ ವಿಡಿಯೋ ಮಾಡಿಕೊಂಡಿದ್ದೆ ಹಾಕುವಾಗ, ಬಟ್ ಅದು ವಿಡಿಯೋ ಎಲ್ಲ ಕಟ್ಟಾಗಿತ್ತು. ಸೊ ಹಾಗಾಗಿ ನಿಮಗೆ ತೋರಿಸ್ಬೇಕಿತ್ತಲ್ಲ, ಹಾಗೆ ಇದನ್ನು ಹಾಕಿ ತೋರಿಸ್ತಾ ಇದ್ದೀನಿ. 2 ಚೈನ್ ಹಾಕ್ಕೊಂಡು ಆಮೇಲೆ ಒಂದು ಸ್ವಲ್ಪ ದೂರ ಬಿಟ್ಟು ಈ ಥರ ಕಟ್ ಮಾಡ್ಕೊಳ್ಳೋಣ.
ಹಾಫ್ ಕ್ರೋಶ ಹಾಕ್ಕೊಂಡು ಆದ ಮೇಲೆ ಚೈನಿಗೆ ಮತ್ತೆ ಒಂದು ಸರಿ ಲಾಕ್ ಮಾಡ್ಕೊಳ್ಳೋಣ. ಲಾಕ್ ಮಾಡಿಕೊಂಡು ಆದ ಮೇಲೆ ಈ ರಿಂಗ್ ಬೀಡ್ ಒಳಗಡೆ ಹಾಫ್ ಕ್ರೋಶ ಹಾಕೋಬೇಕು ಈ ಥರ. ಈ ಡಿಸೈನ್ ಚೆನ್ನಾಗಿರುತ್ತೆ ಒಂಥರ ನೋಡೋಕ್ಕೆ. ನೀವು ಬೇಕಿದ್ರೆ ಡಬಲ್ ಕ್ರೋಶ ಹಾಕೋಬೋದು, ಆದರೆ ಪ್ಯಾಟ್ರನ್ ಚೇಂಜ್ ಆಗುತ್ತೆ. 5 ಸರಿ ಈ ಥರ ಹಾಕ್ಕೊಂಡಾದ ಮೇಲೆ ಒಂದು ಸಣ್ಣ ಬೀಡ್ ಹಾಕ್ಕೊಂಡು ಮತ್ತೆ 5 ಸರಿ ಹಾಫ್ ಕ್ರೋಶ ಹಾಕೋಬೇಕು. ಸೂಜಿ ಮೇಲೆ ದಾರ ಎಳ್ಕೊಂಡು ಈ ಥರ ಬೀಡನ್ನು ಇನ್ಸರ್ಟ್ ಮಾಡಿಕೊಂಡು ಲಾಕ್ ಮಾಡ್ಕೊಳ್ಳೋಣ. ಮತ್ತು 5 ಸರಿ ಹಾಫ್ ಕ್ರೋಶ ಮಾಡ್ಕೊಳ್ಳೋಣ. 5 ಚೈನಿಗೇನು ಹಾಫ್ ಕ್ರೋಶ ಹಾಕೊಬಂದು ಅದೆಲ್ಲಿ ಬರುತ್ತೆ ಅಲ್ಲಿ ಲಾಕ್ ಮಾಡಿಕೊಂಡು ಮತ್ತು ರಿಂಗ್ ಒಳಗಡೆ 5 ಚೈನು ಒಂದು ಬೀಡ್ ಲಾಕ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ರಿಂಗ್ ಒಳಗಡೆ ಹೋಗಿ ಮತ್ತೆ ಲಾಕ್, ಮತ್ತು ರಿಂಗ್ ಒಳಗಡೆ ಹೋಗಿ 5 ಸರಿ ಈ ಥರ ಲಾಕ್ ಮಾಡ್ಕೋಬೇಕು. ನೋಡಿ, ಈ ಥರ ಚೈನಲ್ಲಿ 5 ಬಾರಿ ಹಾಫ್ ಕ್ರೋಶ ಹಾಕ್ಕೊಂಡು ಇಲ್ಲಿ ಲಾಕ್ ಮಾಡಿಕೊಂಡು ಮತ್ತು ರಿಂಗ್ ಬೀಡ್ ಒಳಗಡೆಯಿಂದ ದಾರ ತೊಗೊಂಡು ಲಾಕ್, ದಾರ ತೊಗೊಂಡು ಲಾಕ್, ದಾರ ತೊಗೊಂಡು ಲಾಕ್, ಈ ಥರ 5 ಬಾರಿ ಮಾಡ್ಕೊಂಡಾದ್ಮೇಲೆ ಇದೊಂದು ಸಣ್ಣ ಬೀಡನ್ನು ಹಾಕೋಬೇಕು ಇಲ್ಲಿಗೆ. ಆಮೇಲೆ 5 ಬಾರಿ ತಗೊಂಡು ಹಾಫ್ ಕ್ರೋಶ ಮಾಡಿಕೊಂಡು ಅದೆಲ್ಲಿ ಬರುತ್ತೆ ಅಲ್ಲಿ ನಾವು ಎಂಡ್ ಮಾಡಿದ್ವಲ್ಲ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳೋಣ. 2 ಸರಿ ಲಾಕ್ ಮಾಡ್ಕೊಳ್ಳೋಣ. ಈ ಥರ ಲಾಕ್ ಮಾಡಿಕೊಂಡು 2 ಚೈನ್ ಹಾಕ್ಕೊಂಡು ಕಟ್ ಮಾಡ್ಕೊಳ್ಳೋಣ. ಯಾಕೆಂತೇಳಿದರೆ ಅಲ್ಲಿ ಫೆವಿಕಾಲ್ ಹಾಕ್ಕೊಂಡು ನಾವು ಅಂಟಿಸ್ಕೊಳ್ಬೇಕು, ಹಾಗಾಗಿ ಈ ಥರ ಕಟ್ ಮಾಡಿಕೊಂಡು ದಾರ ಎಳ್ಕೊಂಡ್ರೆ ಆಯಿತು. ನೋಡಿ, ಈ ಥರ ಇದನ್ನು ಎಲ್ಲ ಸೇರಿಸ್ಕೊಂಡು ಫೆವಿಕಾಲ್ ಹಾಕೊಳ್ಳೋಣ ಇಲ್ಲಿಗೆ. ನೋಡಿ, ಈ ಥರ ಡಿಸೈನ್ ಕಾಣಿಸುತ್ತೆ. ಕುಚ್ಚು ಹಾಕಿ ಆದ ಮೇಲೆ ತೋರಿಸ್ತೀನಿ.
ತುಂಬ ಚೆನ್ನಾಗಿರುತ್ತೆ ಈ ಡಿಸೈನು.
ನೋಡಿ, ಬೀಡ ಹಾಕಿದ ಮೇಲೆ ಈ ರೀತಿಯಲ್ಲಿ ಕಾಣಿಸುತ್ತೆ. ಇವಾಗ ಕುಚ್ಚು ಹಾಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ ಈ ಡಿಸೈನ್, ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಇನ್ನೊಂದು ಸೀರೆಗೆ ಕೂಡ ಸೇಮ್ ಡಿಸೈನನ್ನು ಹಾಕಿದ್ದೀನಿ. ಪಿಂಕ್ ಮತ್ತು ಬ್ಲೂ ಕಾಂಬಿನೇಷನ್ ನೋಡ್ಬೋದು. ಇದು ಡಬಲ್ ಕಲರಲ್ಲಿ ಹಾಕಿದ್ದೀನಿ ನೋಡಿ. ಅರ್ಧ ಪಿಂಕ್ ಹಾಕಿದ್ದೀನಿ, ಇನ್ನರ್ಧ ಬ್ಲೂ ಅಲ್ಲಿ ಹಾಕಿದ್ದೀನಿ. ನೀವು ನೋಡ್ಬೋದು, ಸೇಮ್ ಡಿಸೈನು ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು ರೇಷ್ಮೆ ಸೀರೆಗೆ. ನಾನು ಹಾಕ್ಕೊಂಡಿರುವಂಥ ಕುಚ್ಚು ಡಿಸೈನ್ ನೋಡಿ ಈ ರೀತಿಯಲ್ಲಿ ಕಾಣಿಸ್ತಾ ಇದೆ. ನಾನು ಗ್ರೀನ್ ಕಲರ್ ಕುಚ್ಚನ್ನು ಹಾಕ್ಕೊಂಡಿದ್ದೀನಿ. ಯಾಕೆ ಅಂತ ಹೇಳಿದರೆ ನಾನು ಮರೂನಿಗೆ ಗ್ರೀನ್ ಕಲರ್ ಕಾಂಟ್ರಾಸ್ಟ್ ಮಾಡಿ ಬ್ಲೌಸ್ ಹಾಕ್ತೀನಿ. ಸೊ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅದು. ಕುಚ್ಚು ಯಾವ ಕಲರ್ ಇದೆ ಆ ಕಲರು ಬ್ಲೌಸನ್ನು ವೇರ್ ಮಾಡಿ ಸ್ಟೈಲ್ ಮಾಡ್ಬೋದು ನೋಡಿ. 2ರಿಂದ 3 ಗಂಟೆಗೆಲ್ಲ ಇದನ್ನು ಫಿನಿಶ್ ಮಾಡ್ಕೋಬೋದು ಈ ಡಿಸೈನ್ನ. ನೀವೊಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಎಂದು ಕಮೆಂಟಲ್ಲಿ ತಿಳಿಸಿ. Thank you for watching.